Guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋ ನೋಡಿದ್ರೆ ಎಲ್ಲರೂ ಕೂಡ ಒಂದು ರೀತಿ ಶಾಕಿಂಗ್ ಅಂತೂ ಆಗೇ ಆಗುತ್ತೆ. ಆ್ಯಂಡ್ ಬಿಗ್ ಬಾಸ್ ಅವ್ರ ಕಡೆಯಿಂದ ದೊಡ್ಡ ಮಟ್ಟಿಗೆ ಸರ್ಪ್ರೈಸ್ ಅಂತ ಕೂಡ ಹೇಳ್ಬೋದು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇವಾಗ ಬಿಗ್ ಬಾಸ್ ಸೀಸನ್ 12ಗೆ ಬಿಗ್ ಬಾಸ್ ಸೀಸನ್ 11 ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಆ್ಯಂಡ್ ಅವ್ರು ಗೆಸ್ಟ್ ಆಗಿರ್ತಾರ, ಕಂಟೆಸ್ಟೆಂಟ್ ಆಗಿ ಕಂಟಿನ್ಯೂ ಆಗ್ತಾರ, ಏನು ಕತೆ ಎಲ್ಲನೂ ಕೂಡ ಮುಂದೆ ಮಾತಾಡೋಣ. ಆ್ಯಂಡ್ ಇವಾಗ ಪ್ರೋಮೋ ಮಾತ್ರ ಸಖತ್ತಾಗಿದೆ, ನೋಡ್ಕೋಬೇಡ, ಡೀಟೇಲ್ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ಪ್ಯಾಲೇಸ್?
ಹೌದು, ಬಿಗ್ ಬಾಸ್ ಪ್ಯಾಲೇಸ್.
ಪ್ಯಾಲೇಸ್.
ಹೇಳಿ.
ರೂಮ್ಸ್ ಬುಕ್ ಮಾಡಿದ್ವಲ್ಲ, ಆನ್ the way ಬರ್ತಾ ಇದ್ವಿ.
Ugra Manju.
ದೊಡ್ಡ ಪಾರ್ಟಿ ನಡೆಯುತ್ತೆ.
ಪಾರ್ಟಿ.
ಬಿಗ್ ಬಾಸ್ ಅರಮನೆಯಲ್ಲಿ ಸ್ಪೆಷಲ್ ಗೆಸ್ಟ್ ಗಳ ದರ್ಬಾರ್.
ರಜತ್, ಮೋಕ್ಷಿ, ತ್ರಿವಿಕ್ರಮ್
ಕಾವು ಅಂದ್ರೆ ನಂಗೆ ತುಂಬಾ ನೋವಾಗುತ್ತೆ ಸರ್.
ಅಲ್ಲೂ ನೋವಾಗ್ಲಿ.
ಆಗತ್ತೆ.
ಅದಕ್ಕೆ ತಾನೇ ನಾವು ಬಂದಿರೋದು.
ಹೌದಾ?
ಕರ್ನಾಟಕ ಎಂಬುದು ಬರೀ ಹೆಸರೇ. ಸ್ವಲ್ಪ ಜೋರಾಗಿ. ಯಾಕೆ ನನ್ನ ವಾಯ್ಸ್ ಕೇಳಿಸಲ್ವಾ?
ರಕ್ಷಿತ
ತುಂಬಾ ಕೇಳಿಸುತ್ತೆ ಇವತ್ತೇ. ನೀನ್ ರೋದ್ನೆ ಆದ್ರೆ ಅವೆಲ್ಲ ಎಕ್ಸ್ ರೋದ್ನೆಗಳು.
ಬಿಗ್ ಬಾಸ್ ಇಂದು ರಾತ್ರಿ 9:30.
ಚೆನ್ನಾಗಿದೆ ಗುರು. ಏನ್ಸುತ್ತೆ ಗೈಸ್ ಪ್ರೊಮೋ ನೋಡ್ರೆ? ಹ್ಯಾಪಿನಾ? ಆ್ಯಂಡ್ ನಾ ಹೇಳಿದ್ದೆ, ನಾವೆಲ್ಲರೂ ಕೂಡ ಯಾರು ಬರಬೇಕು ಅಂತ ಅನ್ಕೊಂಡಿದೀವೋ ಅವ್ರು ಬರ್ತಾ ಇದಾರೆ ಅಂತ. ಇವಾಗ ಗೊತ್ತಾಯ್ತು ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಮೇನ್ ಆಗಿ ಇವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂಥ ಸ್ಪರ್ಧಿಗಳಂತ ಬಂದಾಗ ಬಿಗ್ ಬಾಸ್ ಸೀಸನ್ 11 ಅವರು ಮೋಕ್ಷಿ ಅವರಿದ್ದಾರೆ, ತ್ರಿವಿಕ್ರಮ್ ಅವರಿದ್ದಾರೆ, ಚೈತ್ರಕ್ಕ ಇದ್ದಾರೆ, ಮಂಜಣ್ಣ ಇದ್ದಾರೆ, ಮತ್ತೆ ರಜತ್. ಸೊ ಸಖತ್ತಾಗಿರತ್ತೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ ಏನು ಮಾಡ್ತಾರೆ, ಹೆಂಗ್ ಕತೆ ಅಂತ. ಆ್ಯಂಡ್ ಇವಾಗ ಏನಪ್ಪ ಅಂದರೆ ಬ್ಯಾಚುಲರ್ ಪಾರ್ಟಿ ಮಾಡೋದಕ್ಕೆ ಬಂದಿರುವಂಥದ್ದು ಬಿಗ್ ಬಾಸ್ ಮನೆಗೆ ಇವರೆಲ್ಲರೂ ಕೂಡ. ಈಗ ಮಂಜಣ್ಣನ ಮದುವೆ ಕೂಡ ಆಗ್ತಿದೆಯಲ್ಲ, ಸೊ ಇಲ್ಲಿ ಒಂದು ರೀತಿ ಸೆಲೆಬ್ರೇಷನ್ಗೋಸ್ಕರ ಬಂದಿದ್ದಾರೋ ಏನು ಅನ್ಕೋತಾರೆ ನಿಮ್ಮಿಷ್ಟ. ಬಟ್ ಗೆಸ್ಟಾಗಿ ಬಂದು ಇಲ್ಲೊಂದು ಕಂಟೆಂಟ್ ಒಂದು ಅದಕ್ಕೋಸ್ಕರ ಥೀಮ್ ಮಾಡಿದ್ದಾರೆ, ಎಂಜಾಯ್ ಮಾಡ್ತಾರೆ, ಸಖತ್ತಾಗಿ ಫನ್ ಅಂತೂ ಇದ್ದೇ ಇರುತ್ತೆ. ಸೊ ನೋಡೋಣ ಏನು ಮಾಡ್ತಾರೆ ಹೆಂಗ್ ಕತೆ ಅಂತ. ಇವಾಗ ಬಿಗ್ ಬಾಸ್ ಮನೆ BB palace ಆಗಿರುವಂಥದ್ದು. ಸೊ ಇವಾಗ ನಿಮಗೆ ಕ್ಲಿಯರ್ ಆಗಿ ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ ಎಲ್ಲ ಫುಲ್ ಡೆಕೋರೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಗೆಸ್ಟ್ಗೆ ಅಂತ ಹಾಕ್ಬಿಟ್ಟು ಇದು ಮಾಡಿದ್ದಾರೆ. ಈಗ ಗಿಲ್ಲಿಯವ್ರು ಹೇಳ್ತಾರಲ್ಲಪ್ಪ ರೂಮ್ ಆಗಿಗೆ ಅಂತ, ಆ ರೂಮ್ಗೆ ಇವಾಗ ಗೆಸ್ಟ್ಗಳು ಬರ್ತಾರೆ ಅಂತ ಅನ್ಸುತ್ತೆ. ಇದಾದ್ಮೇಲೆ ಸ್ಟಾಫ್, ಈಗ ಬೇರೆ ಆ ಕಡೆ ಪಕ್ಕದಲ್ಲಿ ಒಂದು ರೂಮ್ ಇತ್ತಲ್ಲ, ಅದೆಲ್ಲ ಫುಲ್ ಸ್ಟಾಫ್ಗಳಿರುವಂಥದ್ದು. ಅಂದ್ರೆ ಇವಾಗ ಇವರೆಲ್ಲ ಒಂದು ರೆಸಾರ್ಟ್ ತರ ಆಗಿದೆ ಬಿಗ್ ಬಾಸ್ ಮನೆ ಅನ್ಕೊಳ್ಳಿ. ಸೊ ಇವಾಗ ಸ್ಟಾಫ್ಗಳೆಲ್ಲ ಕೆಲಸ ಮಾಡ್ಬೇಕಾಗುತ್ತೆ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು. ಇವರೆಲ್ಲ ಗೆಸ್ಟ್ಗಳ ತರ ಬಂದು ಪಾರ್ಟಿ ಮಾಡಿ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಇವ್ರು ಹೇಳ್ದಂಗೆಲ್ಲ ಕೇಳ್ತಾ ಎಲ್ಲ ಕೆಲಸಗಳನ್ನು ಮಾಡ್ಬೇಕಾಗತ್ತೆ. ಇವ್ರುಗಳು ಇಂಟ್ರೆಸ್ಟಿಂಗ್ ಮಾಡಿದ್ದಾರೆ. ಮತ್ತೆ ಮಾಕ್ಟೈಲ್ ಬಾರ್ ಕೂಡ ರೆಡಿ ಆಗಿದೆ. ಸೊ ಬಿಗ್ ಬಾಸ್ ಮನೇಲಿ ನೈಸ್, ಚೆನ್ನಾಗಿದೆ. ಆ್ಯಂಡ್ ಉಗ್ರಂ ಮಂಜಣ್ಣ ಮಾತ್ರ ಸಖತ್ತಾಗಿ ಕಾಣಿಸ್ಕೊತಿದವ್ರೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಎಲ್ಲರಿಗೂ ಕೂಡ ಒಂದು ಇದಾಕಿ ಬ್ಯಾಡ್ಜ್ ಎಲ್ಲ ಹಾಕ್ತಿದ್ದಾರೆ. ಸೊ ಇಲ್ಲಿ ಅಡುಗೆ ಮಾಡೋದಕ್ಕೆ 4 ಜನ 5 ಜನ ಗಂಟೆ ಇದ್ದಾರೆ. ಧನು ಇದ್ದಾರೆ, ಸೂರಜ್ ಇದ್ದಾರೆ, ಮತ್ತೆ ಜಾನ್ವಿ ಮತ್ತೆ ರಘುವಣ್ಣ, ಇಷ್ಟು ಜನ ಅಡುಗೆ ಕೆಲಸ ಮಾಡೋಂಗಿದ್ದಾರೆ. ಇನ್ನು ಮಿಕ್ಕಿದ ಸ್ಟಾಫ್ ಎಲ್ಲ ಇಲ್ಲಿ ಇರ್ಬೋದು, ನೋಡ್ತಿರ್ಬೋದು ನೀವು. ಎಲ್ಲ ನಿಂತ್ಕೊಂಡಿದ್ದಾರೆ welcome ಮಾಡ್ಕೊಳ್ಳೋದಕ್ಕೋಸ್ಕರ. ಸೂಪರ್ ಆಗಿದೆ. ಆ್ಯಂಡ್ ಇವಾಗ ಎಂಟ್ರಿ ಕೊಟ್ಟರು ಗುರು. ಆ್ಯಂಡ್ ರಜತದ ಎನರ್ಜಿನೇ ಎನರ್ಜಿ ಗುರು, ಆನೆಸ್ಟ್ ಆಗಿ ಹೇಳ್ತೀನಲ್ಲ, ಆ ವ್ಯಕ್ತಿಲಿ ಸಿಕ್ಕಾಪಟ್ಟೆ ಎನರ್ಜಿ ಇದೆ. ಆ್ಯಂಡ್ ಇವ್ರು ಬರಲೇಬೇಕು ಅಂತ ಎಷ್ಟೋ ಸಲ ಎಷ್ಟೋ ಜನ ಅನ್ಕೊಂಡಿರ್ತಾರೆ. ಅದರಲ್ಲೂ ಕೂಡ ಅಶ್ವಿನಿ ಗೌಡ ಅವರು ನೀನು ತಾನು ಅನ್ನೋದಕ್ಕೆ ಅಷ್ಟೆಲ್ಲ ಮಾತಾಡ್ತಿರ್ಬೇಕಾರೆ ರಜತ್ ಈ ಸೀಸನ್ ಇದ್ದರೆ ಯಾವ ಲೆಕ್ಕ ಆಗ್ತಿರ್ಬೋದಾಯ್ತು, ಯಾವ ಲೆವೆಲ್ಗೆ ಇವ್ರ ಹತ್ರ ಇವ್ರ ಮಧ್ಯೆ ಜಗಳ ಆಗ್ಬೋದಾಗಿತ್ತು ಅಂತೆಲ್ಲ ಇಮೇಜ್ ಮಾಡ್ಕೋತಿದ್ರು. ಗುರು ಈ ಸೀಸನ್ ಇರ್ಬೇಕಾಗಿತ್ತು ಗುರು ಅನ್ನೋರು ಅವ್ರು ಬಂದಾಗಿದೆ ಗೈಸ್. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ ಕತೆ, ಕಾದ್ ನೋಡೋಣ. ಆ್ಯಂಡ್ ಎಲ್ಲ ಸಖತ್ತಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದಾರೆ, ನೈಸ್.
ಆ್ಯಂಡ್ ಮಂಜಣ್ಣ ಆಗ್ಬೋದು, ಎಲ್ಲರೂ ಖುಷಿಯಾಗಿದ್ದಾರೆ. ಮೋಕ್ಷಿ ಆಗ್ಬೋದು, ಚೈತ್ರಕ್ ಆಗ್ಬೋದು, ತ್ರಿವಿಕ್ರಮ್ ಅವ್ರು ಆಗ್ಬೋದು, ಎಲ್ಲ ಹ್ಯಾಪಿ. ಹಾಗಾದ್ರೆ welcome ಮಾಡ್ಕೋತಿದ್ದಾರೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು. ನೈಸ್. ಮಂಜಣ್ಣ ಚೆನ್ನಾಗಿ ಕಾಣ್ತಿದಾರಲ್ಲ, ಅವಳೆ ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿ ಆಗಿದ್ದಾರೆ ಇನ್ನ. ಆ್ಯಂಡ್ ಇವಾಗ ಇಲ್ಲಿ ನೀವು ನೋಡಿದ್ರೆ ಗಿಲ್ಲಿ ಮತ್ತೆ ರಜತ್, ಕಾವ್ಯ ಇವ್ರ ಮಧ್ಯೆ ಒಂದಿಷ್ಟು ಕನ್ವರ್ಸೇಷನ್ ಆಗ್ತಾ ಇದೆ. ಆ್ಯಂಡ್ ಏನಿಸುತ್ತೆ ಗೈಸ್, ಗಿಲ್ಲಿ ವಿರುದ್ಧ ಇವ್ರು ಯಾರು ನಿಂತ್ಕೋತಾರೆ ಅಂತ ಅನ್ಸುತ್ತಾ? ಹಂಗೆ ಯಾರು ಆ ತಪ್ಪನ್ನ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ. ವೇಟ್ ಮಾಡೋಣ, ಏನು ಮಾಡೋಣ, ಏನಾಗುತ್ತೆ ಏನ್ ಕತೆ ಅಂತ. ಬಟ್ ಇಲ್ಲಿ ಕೆಲವು ವಿಷಯಗಳಾಗುತ್ತೆ ಅಂತ ಒಂದು ಪ್ರೆಡಿಕ್ಷನ್ ಮಾಡೋದಂಥದ್ದು ಇದೆ, ಮಾಡೋಣ ಮುಂದೆ, ಓಕೆನಾ? ಆಗ್ಬೋದು ಅಂತ ಅನ್ಸುತ್ತೆ, ಓಕೆನಾ? ಅದಾದ್ಮೇಲೆ ಈ ಕಡೆ ನೋಡಿದಾಗ ಈ ಕಡೆ ನಮ್ಮ ಅಶ್ವಿನಿ ಗೌಡ ಅವ್ರು ಏನಿದ್ದಾರೆ, ಸೊ ಅವ್ರ ಜೊತೆ ಕೂಡ ಮಾತುಕತೆ ನಡೀತದೆ. ಮುಂದಿನ ದಿನಗಳಲ್ಲಿ ಇನ್ನೂ ತುಂಬಾ ಚೆನ್ನಾಗಿ ಆಟ ಹೋಗುತ್ತೆ ಅಂತ ಅನ್ಸುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ ಗುರು. ಆ್ಯಂಡ್ ಎಲ್ಲರೂ ಕೂಡ ಕೈ ಮುಗ್ಕೊಂಡು ನಿಂತಿದ್ದಾರೆ, welcome ಮಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಅವರು ಕೂಡ. ಸೂಪರ್. 5 ಜನ ಗೈಸ್, ಇವ್ರನ್ನ ಬಿಟ್ಟು ಇನ್ಯಾರು ಬರಬೇಕಾಗಿತ್ತು ಅಂತ ಅನ್ಸುತ್ತೆ ನಿಮಗೆ? ಆ್ಯಂಡ್ ಇವ್ರು ಬಂದಿರೋಲ್ಲಿ ಯಾರು ನಿಮ್ಗೆ ಇಷ್ಟ ಆಗ್ತದಾರೆ, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಇವರಲ್ಲಿ ಯಾರು ಕಂಟೆಸ್ಟೆಂಟ್ ಆಗಿ ಕಂಟಿನ್ಯೂ ಆಗಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಅದು ಯಾರು ಅಂತ ಹೇಳಿ. ನನಗಂತೂ ರಜತ್ ಏನಿದ್ದಾರೆ ಅವ್ರು ಕಂಟಿನ್ಯೂ ಆಗಬೇಕು ಅನ್ನೋದು ನನಗೆ ಸಿಕ್ಕಾಪಟ್ಟೆ ಆಸೆ ಇದೆ. ಏನಾಗುತ್ತೆ ಏನು ಕತೆ ಅಂತ ಕಾದ್ ನೋಡೋಣ. ಆ್ಯಂಡ್ ಇವಾಗ ಪ್ರೋಮೋದಲ್ಲಿ ಕೂಡ ಒಂದಿಷ್ಟು ವಿಷಯಗಳಿದೆ, ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
Big boss palace.
ಹೌದು.
ಸೊ ಇಲ್ಲಿ ನಮ್ಮ ಸ್ಪಂದು ಕಾಲ್ ರಿಸೀವ್ ಮಾಡೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಒಟ್ಟಿನಲ್ಲಿ ಒಂದು ಒಳ್ಳೆ ಕಾನ್ಸೆಪ್ಟ್ ತಗೊಂಡ್ಬಂದಿರೋ ಗುರು, ಇಷ್ಟ ಆಯ್ತು. ಏನೋ ಒಂಥರ ಲೈಕ್ ಡಿಫ್ರೆಂಟ್ ಫೀಲ್ ಕೊಡ್ತದೆ ಇವಾಗ ಈ ಸೀಸನ್.
ಬಿಗ್ ಬಾಸ್ ಪ್ಯಾಲೇಸ್ ಹೇಳಿ.
ರೂಮ್ಸ್ ಬುಕ್ ಮಾಡಿದ್ವಲ್ಲ, ಆನ್ the way ಬರ್ತಾ ಇದ್ವಿ.
ಸೊ ಇವಾಗ ಕರ್ಕೊಂಡು ಬರ್ತಾ ಇದಾರೆ ಪಾರ್ಟಿ ಮಾಡೋದಕ್ಕೆ ನಮ್ಮ ಮಂಜಣ್ಣ ಅವ್ರದ್ದೇ ಎಲ್ಲ ಫುಲ್ಲು
ದೊಡ್ಡ ಪಾರ್ಟಿ ನಡೆಯುತ್ತೆ.
ದೊಡ್ಡ ಪಾರ್ಟಿ. ಸೊ ಅದನ್ನ ತುಂಬಾ ಹೈಲೈಟ್ ಮಾಡಿ ಹೇಳ್ತಿದ್ದಾರೆ. ಯಾವ ಲೆವೆಲ್ಗಿರುತ್ತೆ ಏನ್ ಕತೆ ಅಂತ ನೋಡ್ಬೇಕು. ಬಟ್ ಇಲ್ಲಿ ಒಂದು ವಿಷಯ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ತಿರೋದಂದ್ರೆ ಕಾಟ ಕೊಡೋ ರೀತಿ ಇರಬೇಕು, ಚೆನ್ನಾಗಿರುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಲಿ, ಬಟ್ ಫನ್ ವೇಲ್ ಇರಲಿ ಅಷ್ಟೇ ಹೇಳುವಂಥದ್ದು.
ಬಿಗ್ ಬಾಸ್ ಅರಮನೆಯಲ್ಲಿ ಸ್ಪೆಷಲ್ ಗೆಸ್ಟ್ಗಳ ದರ್ಬಾರ್.
ಬಟ್ ಒಂದಂತೂ ಹೇಳ್ತೀನಿ, ಈ ಗೆಸ್ಟ್ಗಳನ್ನ ಕರ್ಕೊಂಡ್ ಬಂದಿರೋದು ಅಷ್ಟು ಅಂದ್ರೆ 5 ಜನ ಕರ್ಕೊಂಡ್ ಬಂದಿದಾರಲ್ಲ, ಅದು ಇನ್ನೂ ಎನರ್ಜಿ ಜಾಸ್ತಿ ಕೊಡುತ್ತೆ. ಆ್ಯಂಡ್ ಒಂದು ವಾರ, ಈ ವಾರ ಅಂತೂ ಹೆಂಗ್ ಕಳೀತೆ ಅಂತ ಗೊತ್ತಾಗಲ್ಲ. ನಾವಂತೂ ಫುಲ್ ಎಂಜಾಯ್ ಮಾಡ್ಬೋದು, ಅದಂತೂ ಸತ್ಯ.
ಯಾವ ಅಂದ್ರೆ ನಂಗೆ ತುಂಬಾ ನೋವಾಗುತ್ತೆ ಸರ್.
ಆ್ಯಂಡ್ ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿ ಗೈಸ್, ಕಾವ್ಯ ವಿಷಯಕ್ಕೆ ಹೋಗ್ತಾ ಇದಾರೆ. ಈಗ ರಜತ್ ಕಾವ್ಯ ಮತ್ತೆ ಗಿಲ್ಲಿನ ಏನಾದ್ರು ದೂರ ಮಾಡುವಂತ ಪ್ಲಾನ್ ಇಟ್ಕೊಂಡು ಬಂದಿದಾರಾ ಅಥವಾ ಏನಾದ್ರು ಮಾಡ್ತಾರಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಆ್ಯಂಡ್ ಜೊತೆಗೆ ಗಿಲ್ಲಿಗೆ ಏನಾದ್ರು ಟಕ್ಕರ್ ಕೊಡುವಂತ ಏನಾದ್ರು ಮಾತಾಡುವಂಥದ್ದು ಏನೆಲ್ಲ ಮಾಡ್ತಾರಾ? ನನ್ನ ಪ್ರಕಾರ ಹೊರಗಡೆ ಇರುವಂಥ ಕ್ರೇಜ್ನ ನೋಡೇ ನೋಡಿರ್ತಾರೆ. ಸೊ ಹಾಗಾಗಿ ಯಾರು ಕೂಡ ಆ ತಪ್ಪಂತೂ ಮಾಡಲ್ಲ. ಗಿಲ್ಲಿ ಅಗೇನೆಸ್ಟ್ ಯಾರು ಕೂಡ ಹೋಗಲ್ಲ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಬಂದಿರೋದೇ ಗೆಸ್ಟ್ ಅಂತ ಹೇಳ್ತಿದ್ದಾರೆ. ಬಟ್ ಆದ್ರೂ ಕೂಡ ಒಂದಿಷ್ಟು ವಿಷಯಗಳು ಆಗೇ ಆಗುತ್ತೆ. ಒಂದು ಕಂಟೆಸ್ಟೆಂಟ್ ಆಗಿ ಕೂಡ ಕಂಟಿನ್ಯೂ ಆಗುವಂತ ಸಾಧ್ಯತೆ ಕೂಡ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಅದೆಷ್ಟು ಮಟ್ಟ ಸತ್ಯ ಆಗುತ್ತೆ ಅಂತ ವೇಟ್ ಮಾಡಿ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಟ್ರಸ್ಟ್ ಮಾಡೋಕ್ಕಾಗಲ್ಲ ಎಲ್ಲ ಅಪ್ಡೇಟ್ಗಳನ್ನು ಕೂಡ. ಬಟ್ ಏನಂದ್ರೆ ಅಪ್ಡೇಟ್ಗಳು ನೋಡಿದಾಗ ಸೊ ಇಲ್ಲಿ ಕಂಟೆಸ್ಟೆಂಟ್ ಆಗಿ ಕಂಟಿನ್ಯೂ ಆಗೋರು ಕೂಡ ಇದ್ದಾರೆ ಅಂತ ಅನ್ಸುತ್ತೆ. ಸೊ ವೇಟ್ ಮಾಡಿ ನೋಡೋಣ, ಅದಕ್ಕೆ ಟೈಮೇ ಉತ್ತರ ಕೊಡುತ್ತೆ. ಆ್ಯಂಡ್ ಇಲ್ಲಿ ಆ ಥರ ಕಂಟಿನ್ಯೂ ಆಯಿತು ಅಂದರೆ ಸಖತ್ ಮಜಾ ಇರುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಕಾವ್ಯ ಮತ್ತೆ ಗಿಲ್ಲಿ ಮಧ್ಯೆ ಯಾವ ಥರ ಎಲ್ಲ ಮಾಡ್ತಾರೆ ಇವರು, ಏನು ತಂದಿಡಕ್ಕೆ ನೋಡ್ತಾರೆ ಅಂತ ಕೂಡ ನೋಡ್ಬೇಕಾಗತ್ತೆ. ಅಥವಾ ದೂರ ಮಾಡಕ್ಕೆ ನೋಡ್ತಾರ, ಅಥವಾ ಬರೀ ಕಾಲು ಎಳಿತಾರ, ಗಿಲ್ಲಿ ಯಾವ ಥರ ರಿಯಾಕ್ಷನ್ ಕೊಡ್ತಾರೆ, ಗಿಲ್ಲಿ ಯಾವ ಥರ ಟಕ್ಕರ್ ಕೊಡ್ತಾರೆ, ಎಲ್ಲವೂ ಮಸ್ತ್ ಇರುತ್ತೆ. ಆ್ಯಂಡ್ ನಾನಂತೂ ಗಿಲ್ಲಿ ಆ್ಯಂಡ್ ರಜತ್ ಇವರಿಬ್ರು ಕಾಂಬಿನೇಷನ್ ನೋಡೋಕ್ಕೂ ಇಷ್ಟಪಡ್ತೀನಿ. ಯಾಕಂದ್ರೆ ಸಖತ್ ಮಜಾ ಇರುತ್ತೆ, ಸಖತ್ ಕ್ವಾಟ್ಲೆ ಕೊಡೋಂಥ ಸ್ಪರ್ಧಿಗಳಂತಲೇ ಹೇಳ್ಬೋದು. ಹಾಗಾಗಿ ಆ್ಯಂಡ್ ತ್ರಿವಿಕ್ರಮ್ ಅವ್ರು ಏನು ಮಾಡ್ತಾರೆ ನೋಡೋಣ.
ಅದಕ್ಕೆ ತಾನೇ ನಾವು ಬಂದಿರೋದು.
ಅದಕ್ಕೆ ಬಂದವ್ರ ಇವರು, ನೋಡೋಣ, ಟೈಮ್ ಉತ್ತರ ಕೊಡುತ್ತೆ ಅದಕ್ಕೆ.
ಕರ್ನಾಟಕ ಎಂಬುದು ಬರೀ ಹೆಸರು. ಸ್ವಲ್ಪ ಜೋರಾಗಿ. ಯಾಕೆ ನನ್ನ ವಾಯ್ಸ್ ಕೇಳಿಸಲ್ವಾ?
ಕೇಳಿಸುತ್ತೆ.
ತುಂಬಾ ಕೇಳಿಸುತ್ತೆ ಇವತ್ತೇ.
ರಜತ್ ಗುರು ಸೀರಿಯಸ್ಲಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನನಗಂತೂ ರಜತ್ ಬಂದು ತುಂಬಾ ಖುಷಿ ಆಯ್ತು. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ, ಅವ್ರ ರಿಯಾಕ್ಷನ್, ಅವ್ರ ಮಾತುಗಳು, ಟಕ್ಕರ್ ಕೊಡ್ತಿರುವಂಥ ರೀತಿ ಆಗ್ಬೋದು, ಮಸ್ತ್ ಇದೆ. ನಗ್ನಗ್ತಾನೆ ಈ ವ್ಯಕ್ತಿನ ಗುಮ್ಮುವಂಥ ವ್ಯಕ್ತಿನೇ. ಆ್ಯಂಡ್ ಜೊತೆಗೆ ಇಲ್ಲಿ ಕ್ಲಿಯರ್ ಆಗಿ ಅಶ್ವಿನಿ ಗೌಡರ ಜೊತೆ ಕೂಡ ಮಾತಾಡ್ತಿದ್ದಾರೆ. ಇವಾಗ ತುಂಬಾ ಜನ ಅನ್ಕೊಂಡಿರಿ ಅಶ್ವಿನಿ ವಿಷಯಕ್ಕೆ ಬಂದಾಗ ರಜತ್ ಇರ್ಬೇಕಾಗಿತ್ತು ಅಂತ. ಇವಾಗ ರಜತ್ ಬಂದಿದ್ದಾರೆ. ಇವ್ರು ಏನಾದ್ರು ಕಂಟೆಸ್ಟೆಂಟ್ ಆಗಿ ಕಂಟಿನ್ಯೂ ಆದ್ರು ಅಂದ್ರೆ ಸೂಪರ್ ಆಗಿರುತ್ತೆ. ವೇಟ್ ಮಾಡಿ ನೋಡೋಣ, ಓಕೆನಾ?
ರೋದ್ನೆ ಆದ್ರೆ ನಾವೆಲ್ಲ ಎಕ್ಸ್ ರೋದ್ನೆ.
ಅದು ನಿಜಾನೇ.
ಇಂದು ರಾತ್ರಿ 9:30.
ಸೊ ಗಿಲ್ಲಿನ ರೋದ್ನೆ ಕೊಡೋಣ ಅಂತ ಹೇಳ್ತಿದ್ದಾರೆ. ಬಟ್ ಗಿಲ್ಲಿ ಮೀರ್ಸಕ್ಕಾಗತ್ತಾ, ಗಿಲ್ಲಿ ಟಕ್ಕರ್ ಕೊಡಕ್ಕಾಗತ್ತಾ? ವೇಟ್ ಮಾಡಿ ನೋಡೋಣ. ಆ್ಯಂಡ್ ಇಲ್ಲಿ ರೋದ್ನೆ ಅಂತ ಕೊಟ್ಟಿದಾರಪ್ಪ. ಪ್ರೀವಿಯಸ್ ಸೀಸನ್ ಅಂತೂ ರಜತ್ ಅಂತೂ ನೆಕ್ಸ್ಟ್ ಲೆವೆಲ್ ರೋದ್ನೆ ಕೊಟ್ಟಿದ್ದಾರೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಈ ಸೀಸನ್ ಏನ್ ಮಾಡ್ತಾರೆ, ಎಷ್ಟು ಜನ ಇರ್ತಾರೆ ಎಲ್ಲರೂ ಕೂಡ, ಏನ್ ಕತೆ ಎಲ್ಲಾನು ಕೂಡ ವೇಟ್ ಮಾಡೋಣ. 1 ವೀಕ್ ಗೆಸ್ಟ್ ಆಗಿರ್ತಾರೆ ಅನ್ನೋದು ಅಪ್ಡೇಟ್ ಇದೆ. ಅದಾದ್ಮೇಲೆ ಯಾರು ಕಂಟಿನ್ಯೂ ಆಗ್ತಾರಾ, ಏನ್ ಕತೆ, ಅದಕ್ಕೆ ಟೈಮ್ ಉತ್ತರ ಕೊಡ್ಬೇಕಾಗುತ್ತೆ. ಯಾರು ಕಂಟಿನ್ಯೂ ಆದ್ರು ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಪ್ಡೇಟ್ ಕೆಲವೊಂದು ಹಂಗಿದೆ, ಬಟ್ ನಂಬಕ್ಕಾಗಲ್ಲ. ಸೊ ವೇಟ್ ಮಾಡಿ ನೋಡೋಣ ಏನಾಗತ್ತೆ ಏನ್ ಕತೆ ಅಂತ. ಬಟ್ ಸದ್ಯಕ್ಕೆ ಇವಾಗ ಆಗಿರುವಂಥ ವಿಷಯಗಳನ್ನ ಎಂಜಾಯ್ ಮಾಡ್ರಿ, ಸಖತ್ತಾಗಿದೆ ಅಂತ ಅನ್ಸುತ್ತೆ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye bye.